ಮಕ್ಕ ಮದೀನದ ತ್ವಾಹರೇ, ಬೆಳಗಿ ಬಂದ ತಾಜರೇ, ಮುತ್ತು ಪ್ರವಾದಿ ನೆಬಿಯರೇ, ನನ್ನಯ ಪ್ರೀತಿಯ ರಾಜರೇ, ಲೋಕಕ್ಕೆ ರಹಮತ್ತೆಂದು ತ್ವಾಹ ರಸೂಲವರಿಂದು, ಲೋಕಕ್ಕೆ ರಹಮತ್ತೆಂದು ತ್ವಾಹ ರಸೂಲವರೆಂದು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಾವೇರಿ ನಗರದಲ್ಲಿ 1500ನೇ ಜಶ್ನೆ ಈದ್ ಮಿಲಾದ್ ಹಬ್ಬವನ್ನ ಮುಸ್ಲಿಂ ಬಾಂಧವರು ಧಾರ್ಮಿಕ ಶ್ರದ್ಧೆ ಮತ್ತು ಭಕ್ತಿ ಭಾವದಿಂದ ಆಚರಿಸಿದರು. ಶುಕ್ರವಾರ ನಮಾಜ್ ಬಳಿಕ ಮುಸ್ಲಿಂ ಬಾಂಧವರು ನಗರದ ಹಜ್ರತ್ ಮೆಹಬೂಬ್ ಸುಭಾನಿ ದರ್ಗಾದಲ್ಲಿ ಸೇರಿ ಪ್ರವಾದಿ ಹಜ್ರತ್ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನದ ಅಂಗವಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಆನಂತರ ಮೆರವಣಿಗೆ ಮುಖಾಂತರ ಪೈಗಂಬರ್ ಅವರ ಇತಿಹಾಸ ಹಾಗೂ ಉಪದೇಶಗಳನ್ನು ಸಾರುತ್ತಾ ನಗರದ ಪ್ರಮುಖ ಬೀದಿಗಳಲ್ಲಿ ಜುಲೂಸ್ ಸಾಗಿತು. ಈ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಸಾರ್ವಜನಿಕರಿಗೆ ಸಿಹಿ, ತಂಪು ಪಾನೀಯ ಹಾಗೂ ಹಣ್ಣು ಹಂಪಲು ಹಂಚಿ ಸಹಭಾಗಿತ್ವ ಮತ್ತು ಸಹೋದರತ್ವದ ಸಂದೇಶವನ್ನ ಸಾರಿದರು. ಹಾವೇರಿಯಿಂದ ರಶೀದ್ ಅಕ್ಕಿಯವರ ವರದಿ.
ಮಕ್ಕ ಮದೀನದ ತ್ವಾಹರೇ, ಬೆಳಗಿ ಬಂದ ತಾಜರೇ, ಮುತ್ತು ಪ್ರವಾದಿ ನೆಬಿಯರೇ, ನನ್ನಯ ಪ್ರೀತಿಯ ರಾಜರೇ, ಲೋಕಕ್ಕೆ ರಹಮತ್ತೆಂದು ತ್ವಾಹ ರಸೂಲವರಿಂದು, ಲೋಕಕ್ಕೆ ರಹಮತ್ತೆಂದು ತ್ವಾಹ ರಸೂಲವರೆಂದು, ಮಕ್ಕ ಮದೀನದ ತ್ವಾಹರೇ, ಬೆಳಗಿ ಬಂದ ತಾಜರೇ, ಮುತ್ತು ಪ್ರವಾದಿ ನೆಬಿಯರೇ, ನನ್ನಯ ಪ್ರೀತಿಯ ರಾಜರೇ. ಕನಸಲಿ ಒಮ್ಮೆ ನೆಬಿಯರ ಕಾಣಲು ಆಸೆಯೂ ಏರಿದೆ, ರೌಲವನೊಮ್ಮೆ ಚುಂಬಿಸಲೆಂದು ಹೃದಯವು ಮಿಡಿಯುತ್ತಿದೆ. ಮದೀನದ ರಾಜ ನೆಬಿಯರ ಕಥೆಯು ಕೇಳಲು ಬಯಸಿದೆ, ಮಕ್ಕದ ಮಣ್ಣಲಿ ಮಲಗಲು ಎಂದು ಮನವು ಹೇಳುತ್ತಿದೆ. ನೆಬಿಯಾರ ಆ ರೌಲವನ್ನು ಕಂಡಿಲ್ಲ ನನ್ನ ಈ ಕಣ್ಣು, ಮನವು ಬೇಡುತ್ತಿದೆ ಇಂದು ನೆಬಿಯಾರ ಕಾಣಲೆಂದೆಂದು. ಮಕ್ಕ ಮದೀನದ ತ್ವಾಹರೇ, ಬೆಳಗಿ ಬಂದ ತಾಜರೇ, ಮುತ್ತು ಪ್ರವಾದಿ ನೆಬಿಯರೇ, ನನ್ನಯ ಪ್ರೀತಿಯ ರಾಜರೇ.
ಜಗದೊಡೆಯನ್ನ ಜಪಿಸುತ್ತ ನಾಮವನು ರಚಿಸುವೆ ಪ್ರೇಮಿನ. ನನ್ನಯ ಹೆಸರಲ್ಲಿ ನಿಮ್ಮಯ ಹೆಸರನ್ನು ಪಡೆಯಲು ಬಯಸುವೆನಾ. ಆಕಾಶದಲ್ಲಿ ಮಿನುಗುವ ತಾರೆಯು ನೋಡಲು ಮೋಹವು, ಪುಣ್ಯ ಹಬೀಬರ ರೌಲದ ಮಣ್ಣಲ್ಲಿ ಮಲಗಲು ಪ್ರೇಮವು. ಮನದಲ್ಲಿ ಪ್ರೀತಿಯ ನಿಧಿಯು, ಆ ಪ್ರೀತಿಗೆಂದಿಗೂ ಕೊನೆಯು, ನನಗಿಲ್ಲ ಕೊನೆಯು ಇನ್ನು ಕಾಣುವವರೆಗೆ ಆ ಮಣ್ಣು. ಮಕ್ಕ ಮದೀನದ ತ್ವಾಹರೇ, ಬೆಳಗಿ ಬಂದ ತಾಜರೇ, ಮುತ್ತು ಪ್ರವಾದಿ ನಬಿಯರೇ, ನನ್ನಯ ಪ್ರೀತಿಯ ರಾಜರೇ, ಲೋಕಕ್ಕೆ ರಹಮತ್ತೆಂದು ತ್ವಾಹ ರಸೂಲವರೆಂದು, ಲೋಕಕ್ಕೆ ರಹಮತ್ತೆಂದು ತ್ವಾಹ ರಸೂಲವರೆಂದು, ಮಕ್ಕ ಮದೀನದ ತ್ವಾಹರೇ, ಬೆಳಗಿ ಬಂದ ತಾಜರೇ, ಮುತ್ತು ಪ್ರವಾದಿ ನಬಿಯರೇ, ನನ್ನಯ ಪ್ರೀತಿಯ ರಾಜರೇ.